ಎಸ್ ಗ್ರಾಮೀಣ ಜನರ ಬದುಕಿನ ರಕ್ಷಣೆಗಾಗಿ ಮೂಲಭೂತ ಸೌಕರ್ಯಗಳನ್ನು ನೀಡದ ಸ್ಥಳೀಯ ಗ್ರಾಪಂಗಳ ವಿರುದ್ಧ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ರೈತರು ಶನಿವಾರ ಬೃಹತ್ ಪ್ರತಿಭಟನೆಯನ್ನ ನಡೆಸಿದರು. ಸಂಘದ ರಾಜ್ಯ ಕಾರ್ಯಾಧ್ಯಕ್ಷ ಟಿಆರ್ ವಿದ್ಯಾಸಾಗರ್ ನೇತೃತ್ವದಲ್ಲಿ ನಗರದ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಜಮಾವಣೆಗೊಂಡ ನೂರಾರು ರೈತರು ಸರ್ಕಾರ ಹಾಗೂ ಗ್ರಾಮ ಪಂಚಾಯಿತಿ ಆಡಳಿತದ ಅಧಿಕಾರಿಗಳ ವಿರುದ್ಧ ಧಿಕ್ಕಾರದ ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಗ್ರಾಮೀಣರ ಬದುಕಿನ ಹೋರಾಟಕ್ಕೆ, ಗ್ರಾಮೀಣರ ಬದುಕಿನ ಹೋರಾಟಕ್ಕೆ, ಹಳ್ಳಿಗರ ಬದುಕಿನ ಹೋರಾಟಕ್ಕೆ, ಹಳ್ಳಿಗಳ ಬದುಕಿನ ಹೋರಾಟಕ್ಕೆ, ಹಳ್ಳಿಗಳನ್ನು ರಕ್ಷಣೆ ಮಾಡಲಾಗದಂತ ಆಡಳಿತ ವ್ಯವಸ್ಥೆಗೆ ಹೇಳಿ ಧಿಕ್ಕಾರ, ಧಿಕ್ಕಾರ. ಆಹಾರ ಆಹಾರ ಭದ್ರತೆಯನ್ನು ಒದಗಿಸುವ ಹಳ್ಳಿಗಳನ್ನು ರಕ್ಷಣೆ ಮಾಡಲಾಗದಂತ ಕೊಳಗೇಡ ಸರ್ಕಾರಗಳಿಗೆ ಹೇಳಿ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
Nanjangudu ತಾಲೂಕು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ತವರು ಕ್ಷೇತ್ರ. ಆದರೂ ಕೂಡ ಇಲ್ಲಿ ಅಧಿಕಾರಿಗಳು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡ್ತಿಲ್ಲ. ತಾಲೂಕಿನಲ್ಲಿ ನಲವತ್ತೈದು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಜನಸಂಖ್ಯೆಗೆ ಅನುಗುಣವಾಗಿ ಸ್ಮಶಾನಗಳನ್ನು ಮಂಜೂರು ಮಾಡಿಲ್ಲ. ತಾಲೂಕಿನಲ್ಲಿರುವ ಕೆರೆಕಟ್ಟೆಗಳಿಗೆ ಚರಂಡಿ ನೀರು ಸೇರ್ಪಡೆಯಾಗುತ್ತಿದ್ರೂ ಗಮನ ಹರಿಸ್ತಾ ಇಲ್ಲ. ಗ್ರಾಮ ಪಂಚಾಯಿತಿ ಕಟ್ಟಡಗಳು ದುಸ್ಥಿತಿಯ ಹಂತಕ್ಕೆ ತಲುಪಿದೆ. ತಾಲೂಕಿನ ಚಿಲ್ಲರೆ ಅಂಗಡಿಗಳಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ನಡೀತಾ ಇದೆ. ಬಡ ಮಕ್ಕಳು ವಿದ್ಯಾಭ್ಯಾಸ ಮಾಡುವ ಸರ್ಕಾರಿ ಶಾಲೆಗಳನ್ನು ಅಭಿವೃದ್ಧಿಪಡಿಸಬೇಕು. ಹದಿನಾಲ್ಕು ಹದಿನೈದನೇ ಹಣಕಾಸು ಯೋಜನೆ ಹಣ ಅಭಿವೃದ್ಧಿಗೆ ಬಳಕೆ ಆಗಿಲ್ಲ. ಜಲಜೀವನ್ ಮಿಷನ್ ಯೋಜನೆ ತಾಲೂಕಿನಲ್ಲಿ ಹಳ್ಳ ಹಿಡಿದಿದೆ. ಗ್ರಾಮ ಪಂಚಾಯಿತಿಗಳಲ್ಲಿ ಖಾತೆ ಮಾಡಿಕೊಡಲು ಲಂಚ ಕೇಳ್ತಿದ್ದಾರೆ. ಇನ್ನೂ ಕೂಡ ಸರಿಯಾಗಿ ಗ್ರಾಮಾಂತರ ಪ್ರದೇಶಗಳಲ್ಲಿ ಶುದ್ಧ ಕುಡಿಯುವ ನೀರು ದೊರಕುತ್ತಿಲ್ಲ. ಜಾನುವಾರುಗಳಿಗೆ ಕುಡಿಯುವ ನೀರಿನ ತೊಟ್ಟಿಗಳನ್ನು ಗ್ರಾಮಾಂತರ ಪ್ರದೇಶಗಳಲ್ಲಿ ನಿರ್ಮಿಸಬೇಕು. ಮಹಾತ್ಮ ಗಾಂಧಿ ನರೇಗಾ ಯೋಜನೆ ಗ್ರಾಮಾಂತರ ಭಾಗಗಳಲ್ಲಿ ಸರಿಯಾದ ಆದ್ಯತೆ ನೀಡ್ತಿಲ್ಲ. ಕಾಡಂಚಿನ ಪ್ರದೇಶ ಹಾಗೂ ಕೆರೆಕಟ್ಟೆಗಳು ಹಾಗೂ ರಸ್ತೆ ಬದಿಗಳಲ್ಲಿ ಪೊದೆಗಳು ಬೆಳೆದು ನಿಂತಿದ್ದು ಕಳ್ಳರು ಹಾಗೂ ಕಾಡು ಪ್ರಾಣಿಗಳ ವಾಸಸ್ಥಾನವಾಗಿ ಮಾರ್ಪಾಟಾಗಿದ್ದು ರೈತರು ದಿನನಿತ್ಯ ಕಾಡು ಪ್ರಾಣಿಗಳಿಂದ ಬಲಿಯಾಗ್ತಿದ್ದಾರೆ ಅಂತ ಆರೋಪ ಮಾಡಿದ್ರು. ತಕ್ಷಣವೇ ಸಮಸ್ಯೆಗಳಿಗೆ ಪರಿಹಾರ ಸಿಗದೆ ಹೋದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟದ ಎಚ್ಚರಿಕೆಯನ್ನ ನೀಡಿದ್ರು. ಬೆಳಗ್ಗೆಯಿಂದ ಪ್ರಾರಂಭಗೊಂಡ ಪ್ರತಿಭಟನೆಯಲ್ಲಿ ಸ್ಥಳದಲ್ಲಿ ಮಧ್ಯಾಹ್ನದ ಉಪಹಾರ ತಯಾರಿಸಿ ಊಟ ಮಾಡುವ ಮೂಲಕ ಪರಿಹಾರ ದೊರಕುವವರೆಗೂ ಪ್ರತಿಭಟನೆ ಕೈಬಿಡುವುದಿಲ್ಲ ಅಂತ ಪಟ್ಟು ಹಿಡಿದ್ರು. ಪ್ರತಿಭಟನಾ ಸ್ಥಳಕ್ಕೆ ತಾಲೂಕು ಪಂಚಾಯಿತಿ ಇಒ ಜೆರಾಲ್ಡ್ ರಾಜೇಶ್ ಆಗಮಿಸಿ ರೈತರ ಮನವೊಲಿಸಲು ಮುಂದಾದ್ರು. ಆದರೂ ಪ್ರಯೋಜನವಾಗಲಿಲ್ಲ. ಬಳಿಕ ರೈತರ ಸಮಸ್ಯೆ ಇರುವ ವ್ಯಾಪ್ತಿಯ ಗ್ರಾಪಂ ಅಧಿಕಾರಿಗಳನ್ನ ಸ್ಥಳಕ್ಕೆ ಕರೆಸಿ ಸಮಸ್ಯೆಗಳ ಬಗ್ಗೆ ಮಾಹಿತಿ ಪಡೆದುಕೊಂಡರು. ಪ್ರತಿಭಟನೆಯಲ್ಲಿ ಸಂಘಟನೆ ಕಾರ್ಯಾಧ್ಯಕ್ಷ ವಿದ್ಯಾಸಾಗರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಇಮ್ಮಾವು ರಘು, ತಾಲೂಕು ಅಧ್ಯಕ್ಷ ಸತೀಶ್ ರಾವ್, ಉಪ್ಪಿನಹಳ್ಳಿ ದೇವರಾಜು, ಶಂಕರ್ ನಾಯ್ಕ, ಮಾದೇವ ನಾಯ್ಕ, ನಂಜುಂಡ, ಶ್ವೇತಾ, ಸವಿತಾ, ಅಳಂಗಚ್ಚಿ ದೊಡ್ಡಯ್ಯ, ಅಡುಗೆ ಸುರಳಿ ಮಾದಪ್ಪ, ಮಾದೇವಸ್ವಾಮಿ, ವಿಜಯಕುಮಾರ್, ಸಿದ್ದಾಪಾಜಿ, ಕೃಷ್ಣಾಪುರ, ಮೋಹನ್, ಕೃಷ್ಣಮೂರ್ತಿ ಸೇರಿದಂತೆ ಇನ್ನಿತರೆ ರೈತರು ಹಾಜರಿದ್ದರು.
ಕರ್ತ ಕೇಂದ್ರಗಳು ಗ್ರಾಮಗಳು. ಗ್ರಾಮಗಳಿಂದ ಹಾಲು, ಮೊಟ್ಟೆ ಮತ್ತು ಕಾಳುಗಳು, ದವಸ ಧಾನ್ಯಗಳು ಬರುವಂಥದ್ದು ನಮ್ಮ ಗ್ರಾಮಗಳಿಂದ. ಗ್ರಾಮಗಳು ಎಲ್ಲ ಸಂಪನ್ಮೂಲಗಳ ಕೇಂದ್ರ. ಇದನ್ನ ಸ್ವಚ್ಛ ಮಾಡಿ ನೀಟಾಗಿ ಇಡೀ ಸ್ಮಾರ್ಟ್ ಸಿಟಿ ಅನ್ನೋ ಒಂದು ಕಾನ್ಸೆಪ್ಟ್ ಏನಿದೆ ಅದು ಸ್ಮಾರ್ಟ್ ವಿಲೇಜ್ ಆಗಬೇಕು ಅಂತ ಹೇಳಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಲಕ್ಷಾಂತರ ರೈತರು ಇವತ್ತು ಕೂಡ ನಾವು ಹಳ್ಳಿಗಳಲ್ಲಿರೋಂಥದ್ದು. ನಿಜವಾಗಿ ಸಂಪತ್ತಿನ ಕೇಂದ್ರಗಳನ್ನ, ಮೂಲ ಕೇಂದ್ರಗಳನ್ನ ನೀವು ಅಭಿವೃದ್ಧಿ ಮಾಡಬೇಕು. ಬರೀ ಲೆವೆನ್ ಎ ಲೆವೆನ್ ಬಿ ಕೊಡೋಕ್ಕೆ ಮತ್ತೆ ಮೋರಿ ಎತ್ತಕ್ಕೆ ಒಂದು ಲೈಟ್ ಹಾಕಕ್ಕೆ ಪಂಚಾಯತಿಗಳನ್ನ ಇಟ್ಟಿದ್ದೀರಿ. ನಿಜವಾಗಿ ನಮ್ಮ ಗ್ರಾಮ ಪಂಚಾಯತ್ಗಳಿಗೆ ಸ್ಥಳೀಯ ಆಡಳಿತ, ಸ್ಥಳೀಯ ಸರ್ಕಾರ ಅಂತ ಘೋಷಣೆ ಮಾಡಿ ದೊಡ್ಡ ಮಟ್ಟದ ಅಧಿಕಾರವನ್ನು ಕೊಡಬೇಕಾಗಿತ್ತು. ನಮ್ಮ ಟ್ಯಾಕ್ಸು ಕೂಡ ಅಷ್ಟೇ. ಮೊದಲು ನಮ್ಮ ಪಂಚಾಯತಿ ಎಷ್ಟು ಅಭಿವೃದ್ಧಿಯಾಗಿ ಉಳ್ಕತ್ತೆ ಅದು ತಾಲೂಕ್ ಪಂಚಾಯತಿಗೆ ಹೋಗ್ಬೇಕು, ತಾಲೂಕ್ ಪಂಚಾಯತಿಯಿಂದ ನಂತರದಲ್ಲಿ ಜಿಲ್ಲಾ ಪಂಚಾಯತಿಗೆ ಹೋಗ್ಬೇಕು, ಮತ್ತೆ ರಾಜ್ಯ ಸರ್ಕಾರಕ್ಕೆ ಹೋಗ್ಬೇಕು, ರಾಜ್ಯ ಸರ್ಕಾರದಲ್ಲಿ ಆದ್ಮೇಲೆ ಕೇಂದ್ರ ಸರ್ಕಾರಕ್ಕೆ ಹೋಗ್ಬೇಕು. ಇಲ್ಲಿ ನಮ್ಮ ಸಂಪತ್ತನ್ನ ಸೃಷ್ಟಿ ಮಾಡೋರು ನಾವು ಹಳ್ಳಿಯವರು. ಈಗ ನಾವು ಕಬ್ಬು ಒಂದು ಬೆಳೆಯೋದ್ರಲ್ಲೇ ಐವತ್ತು ಸಾವಿರ ಕೋಟಿ ರೂಪಾಯಿನ ರಾಜ್ಯ ಸರ್ಕಾರಕ್ಕೆ ಕೊಡ್ತಾ ಇದೀವಿ. ಕೇಂದ್ರ ಸರ್ಕಾರಕ್ಕೆ ಲಕ್ಷಾಂತರ ಕೋಟಿ ಇದರಿಂದ ವರಮಾನ ಬರ್ತಾ ಇರೋಂಥದ್ದು. ನಮ್ಮ ಹಳ್ಳಿಗಳು ಇವತ್ತು ನಳ್ತಾ ಇದೆ. ನಾವು ಬೆಳೆದಿರೋರೆಲ್ಲ ನಳ್ತಾವಿ, ಉಂಡಿರೋರೆಲ್ಲ ಉಳ್ತಾವ್ರೆ ಅನ್ನೋ ಒಂದು ಪರಿಸ್ಥಿತಿ ಇಲ್ಲಿ ಇರೋಂಥದ್ದು. ಇದು ತಪ್ಪೋಗ್ಬೇಕು. ಏನು ಗ್ರಾಮ ಪಂಚಾಯತಿಗಳಲ್ಲಿ ಏನು ಸಣ್ಣ ಪುಟ್ಟ ಕೆಲಸಕ್ಕೂ ಕೂಡ ಇವತ್ತು ದುಡ್ಡು ಇಸ್ಕೊಂಡು ಮಾಡೋ ಪರಿಸ್ಥಿತಿ ಐತೆ. ನಿನ್ನೆ ಮುಖ್ಯಮಂತ್ರಿ ಅವರು ಹೇಳಾರೆ, ದಯವಿಟ್ಟು ರೈತರನ್ನ ಮತ್ತೆ ಜನಗಳನ್ನ ಯಾವುದೇ ಕಾರಣಕ್ಕೂ ತಾಲೂಕು ಕಚೇರಿಗಳಿಗಾಗ್ಲಿ ಜಿಲ್ಲಾ ಕಚೇರಿಗಳಿಗಾಗ್ಲಿ ಹರಿಸ್ಬೇಡಿ, ನ್ಯಾಯಯುತವಾಗಿರೋದನ್ನ ಮಾಡ್ಕಳಿಸಿ, ಇಲ್ಲಿ ಒಂದು ಎಂಡೋರ್ಸ್ಮೆಂಟ್ ಕೊಡಿ ಅಂತ ಮುಖ್ಯಮಂತ್ರಿ ಅವರು ಹೇಳಾರೆ. ಆದ್ರೆ ಮುಖ್ಯಮಂತ್ರಿ ಕ್ಷೇತ್ರದವರೇ ನಾವು ಇವತ್ತು ಬೀದಿಲಿ ಕುಂತಿದ್ದೀವಿ. ಕಾರಣ ಏನಪ್ಪಾ ಅಂದ್ರೆ ಪಂಚಾಯತ್ನಲ್ಲಿ, ತಾಲೂಕು ಕಚೇರಿಗಳಲ್ಲಿ, ಡಿ ಸಿ ಕಚೇರಿನಲ್ಲಿ ಜನರ ಕೆಲಸಗಳು ಸರಾಗವಾಗಿ ಆಯ್ತಾ ಇಲ್ಲ. ಆಡಳಿತ ಒಂದ್ ಕಡೆ ಹೇಳಿದ್ರೆ ಇಲ್ಲಿನ ಅಧಿಕಾರಿಗಳು ಇನ್ನೊಂದ್ ಕಡೆ ಮಾಡ್ತಾ ಇರ್ತಾರೆ. ಇದರಿಂದಾಗಿ ಸರ್ಕಾರಕ್ಕೆ ದೊಡ್ಡ ಮಟ್ಟದ ಕೆಟ್ಟ ಹೆಸರು ಬರ್ತಾ ಇದೆ. ಈ ಕೂಡಲೇ ಎಚ್ಚೆತ್ಕೋಬೇಕಂತ ಹೇಳಿ ಇವತ್ತು ನನ್ನ
ಕಾರ್ಯನಿರ್ವಹಣಾಧಿಕಾರಿಗಳ ಮುಂದೆ ನಮ್ಮ ಸಮಸ್ಯೆಗಳನ್ನ ಇಟ್ಟು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಸಮಸ್ಯೆಗಳನ್ನ ಪರಿಹರಿಸುವಂತ ಏನು ಗ್ರಾಮ ಪಂಚಾಯಿತಿ ಆಡಳಿತ ಬಹಳ ನಿಷ್ಕ್ರಿಯ ಆಗಿದೆ. ಪಂಚಾಯಿತಿ ಅಭಿವೃದ್ಧಿಗಳು ಇದ್ದರೋ ಇಲ್ವೋ ಅನ್ನಂಗಿದೆ. ಮತ್ತೆ ಯಾವ ಸಮಯದಲ್ಲಿ ಬರ್ತಾರೆ ಅನ್ನುವಂಥದ್ದು ಗೊತ್ತಿಲ್ಲ, ಯಾವ ಸಮಯದಲ್ಲಿ ಹೋಯ್ತಾರೆ ಅನ್ನೋದು ಗೊತ್ತಿಲ್ಲ. ಇವರೇನು ಪಂಚಾಯಿತಿ ಆಡಳಿತ ಅಧಿಕಾರಿಗಳಿದ್ದಾರೆ, ಬರೀ ಪೈಪಲ್ಲಿ ಎರಡಡಿ ಮೂರಡಿ ದುಡ್ಡನ್ನು ಉಳಿಸ್ಕೊಂಡು ಅದನ್ನ ಜೋಬ್ಗೆ ಹಾಕೊಂಡು ಹೋಗುವಂತ ಕೆಲಸವನ್ನ ಇವತ್ತು ಆಡಳಿತ ಅಧಿಕಾರಿಗಳು ಮಾಡ್ತಾರೆ. ಇವತ್ತು ಗ್ರಾಮ ಪಂಚ ಪಂಚಾಯಿತಿಯಲ್ಲಿ ಗ್ರಾಮ ವಿಸ್ತಾರ ಮಾಡಬೇಕು ಅಂತ ಹೇಳಿ ಸಾವಿರದ ಒಂಬೈನೂರ ಎರಡರಲ್ಲಾದಂತ ಗ್ರಾಮ ಪಂಚಾಯಿತಿ ವಿಸ್ತಾರವನ್ನ ಇವತ್ತಿನವರೆಗೂ ಗ್ರಾಮ ಠಾಣಾ ವಿಸ್ತಾರವನ್ನ ಮಾಡ್ತಾ ಇಲ್ವಲ್ಲ, ಯಾಕೆ ಅಂತ ಕೇಳಿದ್ರೆ ಇವಾಗ ಏನಾಗ್ತಾ ಇದೆ ಅಂದ್ರೆ ಗ್ರಾಮ ಪಂಚಾಯಿತಿ ಪಕ್ಕದಲ್ಲಿರುವಂತ ಆಸ್ತಿಗಳನ್ನ ಕನ್ವೇಷನ್ ಅನ್ನು ಮಾಡಿ ಹೆಚ್ಚಿನ ಹಣಕ್ಕೆ ಮಾರುವಂತ ಒಂದು ಕುತಂತ್ರ ಪ್ರಾರಂಭ ಆಗಿದೆ. ಮತ್ತೆ ಆ ಸೈಟ್ಗಳನ್ನ ಆ ಬಡತನದ ಜನರು ತಗೊಳ್ಳಕ್ಕೂ ಆಗದೆ ಹೋದಂತ ಸಂದರ್ಭದಲ್ಲಿ ಗಿಡ ಗಟ್ಟಿಗಳ ಬೆಳೆದು ಇವತ್ತು ಪ್ರಾಣಿಗಳ ಮತ್ತೆ ಕಳ್ಳರ ತಂಗುದಾಣವಾಗಿದೆ. Nanjangudu ಭಾಗದಲ್ಲೂ ಅಷ್ಟೇ, ಮನೆ ಆ ಏನು ಪಕ್ಕದಲ್ಲಿ ಹಿಂದೆ ಇದ್ದಂತ ಸೈಟ್ಗಳು ಏನಾದ್ರು ಅವು ಮಾರಾಟ ಆಗ್ಲಿಲ್ಲ, ಅವು ಅಭಿವೃದ್ಧಿ ಆಗ್ಲಿಲ್ಲ ಅಂತಂದ್ರೆ ಆ ಸೈಟ್ಗಳಲ್ಲಿ ಕಳ್ಳರುಗಳು ಉಳಿಸ್ಕೊಂಡು ಇವತ್ತು ಮನೆಗಳನ್ನು ದರೋಡೆ ಮಾಡುವಂಥದ್ದು. ಮತ್ತೆ ನಮ್ಮ ಗ್ರಾಮ ಪಂಚಾಯತ್ ಗ್ರಾಮ ಪಂಚಾಯತಿಗಳಲ್ಲೂ ಅಷ್ಟೇ, ಗ್ರಾಮದಲ್ಲೂ ಅದೇ ರೀತಿ ವಾತಾವರಣ ಪ್ರಾರಂಭ ಆಗಿದೆ. ಪಂಚಾಯತಿ ಅಧಿಕಾರಿಗಳು ಇದನ್ನೆಲ್ಲ ಕಡಿವಾಣ ಹಾಕುವಂತ ಕೆಲಸ ಮಾಡಬೇಕು. ಯಾವ ಪಂಚಾಯತಿಯಲ್ಲಿ ಗ್ರಾಮದ ಸೈಟ್ಗಳು ಮಾ ಆ ಡೆವಲಪ್ಮೆಂಟ್ ಆಗಿಲ್ಲ, ಅದು ಸ್ವಚ್ಛತೆ ಮಾಡಿಲ್ಲ, ಅಂತ ಸೈಟ್ಗಳನ್ನ ಸ್ವಚ್ಛತೆ ಮಾಡುವುದಕ್ಕೆ ನೋಟಿಸ್ ಕೊಡಬೇಕು. ಆ ಸ್ವ ಅಲ್ಲೇನು ಅಲ್ಲೇನಾರು ಅಲ್ಲಿ ಏನು ಅರ್ಜಿದಾರ ಏನು ಕಾನೂನುಬದ್ಧ ಅಧಿಕಾರಿ ಯಾರು ಇಲ್ಲ ಅಂತಂದ್ರೆ ಅದನ್ನ ತನ್ನ ವಶಕ್ಕೆ ಪಡಿಸ್ಕೊಂಡು ಅದನ್ನು ಸ್ವಚ್ಛತೆ ಮಾಡುವಂತ ಕೆಲಸವನ್ನ ಪಂಚಾಯಿತಿ ಆಡಳಿತ ಅಧಿಕಾರಿಗಳು ಮಾಡ್ಬೇಕು. ಇವನ್ನೆಲ್ಲವನ್ನೂ ಸಹ ನಿರ್ಲಕ್ಷ್ಯ ಮಾಡ್ತಾವ್ರೆ. ಆ ಒಂದು ಇದರಿಂದ ಇವತ್ತು ನಮ್ಮ ರಾಜ್ಯ ಕಾರ್ಯಾಧ್ಯಕ್ಷರಾದಂತ ಟಿ ಆರ್ ವಿದ್ಯಾಸಾಗರ್ ಅವರ ನೇತೃತ್ವದ ಸಂಘಟನೆ ಇವತ್ತು ಒಂದು ಹದ್ನಾಲ್ಕು ಅಂಶಗಳು ಉಳ್ಳಂತ ಎಲ್ಲ ಸಮಸ್ಯೆಗಳನ್ನ ಇಟ್ಟು ಇವತ್ತು ಪ್ರಥಮವಾಗಿ ನಮ್ಗೇನು ಇವತ್ತು ಜನರಿಗೆ ಸ್ಮಶಾನ ಕೊಟ್ಟಿದ್ರಿ, ಆ ಸ್ಮಶಾನ ಜನಸಂಖ್ಯೆಗೆ ಅನುಗುಣವಾಗಿ ಹೆಚ್ಚಿನ ಆ ಭೂಮಿಯನ್ನು ಮಂಜೂರಾತಿ ಮಾಡ್ಕೋಬೇಕು ಅನ್ನುವಂಥ ಒಂದಂಶ. ಮತ್ತೆ ಕೆರೆಗಳನ್ನ ಸುವರ್ಣ ಕೆರೆ ಅಂತ ಹೇಳಿ ಗ್ರಾಮ ಸುವರ್ಣ ಕೆರೆ ಅಂತ ಮಾಡಿದ್ರು. ಆ ಗ್ರಾಮ ಸುವರ್ಣ ಕೆರೆ ಅಂತ ಮಾಡುವಂತ ಸಂದರ್ಭದಲ್ಲಿ ಕೆರೆಯನ್ನ ಗ್ರಾಮಕ್ಕೆ ಒಂದು ಕೆರೆಯನ್ನ.